ನಾವು ಯಾವತ್ತೂ ನಮ್ಮ ಜ್ಞಾನ ಹಾಗೂ ಬುದ್ಧಿವಂತಿಕೆನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅದೇ ರೀತಿ ನಮ್ಮ ಪ್ರತಿಸ್ಪರ್ಧಿಗಳು ನಮಗಿಂತ ಬುದ್ಧಿವಂತರು ಅಂತ ಓವರ್ ಎಸ್ಟಿಮೇಟ್ ಕೂಡ ಮಾಡಬಾರ್ದು. ಯಾವ ವ್ಯಕ್ತಿನೂ ಹುಟ್ಟತಾನೆ ಪರ್ಫೆಕ್ಟ್ ಆಗಿರಲ್ಲ. ದೃಢವಾದ ನಿರ್ಧಾರ, ಕಠಿಣ ಪರಿಶ್ರಮ, ಸತತವಾಗಿ ಅಭ್ಯಾಸ ಮಾಡೋದ್ರಿಂದ ಸಾಮಾನ್ಯ ಮನುಷ್ಯ ಕೂಡ ಅಸಾಧಾರಣ ವ್ಯಕ್ತಿಯಾಗಿ ರೂಪುಗೊಳ್ತಾನೆ. ನೀವು ಕುಂಭರಾಶಿಯವರು ತುಂಬ ಜ್ಞಾನವಂತರು. ನಿಮ್ಮ ರಾಶಿ ಚಿಹ್ನೆ ಬಂದು ಒಂದು ಜ್ಞಾನದ ಕುಂಭ. ಆ ಕುಂಭದ ಒಳಗಡೆ ಏನಿದೆ ಅಂತ ಯಾರಿಗೂ ಅರ್ಥ ಆಗಲ್ಲ. ಹಾಗೆ ನಿಮ್ಮ ನೋವು, ದುಃಖ, ನಿರಾಸೆ ಕೂಡ ಯಾರಿಗೂ ಅರ್ಥ ಆಗಲ್ಲ. ನೀವು ಜೀವನದುದ್ದಕ್ಕೂ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆರೆಹೊರೆಯವ್ರಿಗೆ ಸಹಾಯ ಮಾಡ್ತೀರಾ, ತುಂಬ ಜನಕ್ಕೆ ದಾರಿ ತೋರಿಸ್ತೀರಾ, ನಿಮ್ಮಿಂದ ತುಂಬ ಜನ ಸಹಾಯ ಪಡ್ಕೋತಾರೆ. ನಿಮ್ಮ ಜ್ಞಾನ, ಅನುಭವ ಎಲ್ಲನೂ ಬೇರೆಯವರ ಏಳ್ಗೆಗೋಸ್ಕರ ಉಪಯೋಗಿಸ್ತೀರಾ. ವಿಪರ್ಯಾಸ ಏನಂದರೆ ನೀವು ನಿಮ್ಮ ಜ್ಞಾನ ಹಾಗೂ ಬುದ್ಧಿವಂತಿಕೆನ ನಿಮ್ಮ ಏಳಿಗೆಗೆ ಉಪಯೋಗಿಸ್ಕೊಳ್ಳೋದೇ ಇಲ್ಲ. ನೀವು ಯಾವಾಗ ನನ್ನ ಜೀವನದಲ್ಲಿ ಇನ್ಮೇಲಾದರೂ ಮುಂದೆ ಬರಬೇಕು ಅಂತ ದೃಢ ಸಂಕಲ್ಪ ಮಾಡಿ ನಿಮ್ಮ ನಾಲೆಡ್ಜು, ನಿಮ್ಮ ಬುದ್ಧಿವಂತಿಕೆನ ನಿಮಗೋಸ್ಕರ ಉಪಯೋಗಿಸ್ಕೊಳ್ಳೋಕ್ಕೆ ಶುರು ಮಾಡ್ತೀರಾ, ಆ ದಿನದಿಂದ ನಿಮಗೆ ಜೀವನದಲ್ಲಿ ಯಶಸ್ಸು ಅನ್ನೋದು ಸಿಗೋಕ್ಕೆ ಶುರು ಆಗುತ್ತೆ. ನಿಮ್ಮ ಹತ್ರ ಎಷ್ಟೇ ನಾಲೆಡ್ಜ್ ಇದ್ದರೂ, ಬುದ್ಧಿವಂತಿಕೆ ಇದ್ದರೂ ಅದನ್ನು ನಿಮಗೋಸ್ಕರ ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಇನ್ನು ಮುಂದೆ ಆದರೂ ನೀವು ನಿಮಗೋಸ್ಕರ ಜೀವನ ಮಾಡಿ. ನಿಮ್ಮಿಂದ ಉದ್ಧಾರ ಆದವರು ಕೊನೆಗೊಂದಿನ ನೀವು ಸಹಾಯ ಕೇಳಿದರೆ ಏನಾದರೂ ನೆಪ ಹೇಳಿ ಜಾರಿಕೊಳ್ತಾರೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಬನ್ನಿ 2025ರಲ್ಲಿ ಕುಂಭರಾಶಿಯವರ ಜೀವನ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಮ ಭಾಗ್ಯಾಧಿಪತಿಯಾಗಿರೋ ಶುಕ್ರ ಜನವರಿ ಅಂತ್ಯದಲ್ಲಿ ಉಚ್ಚ ಸ್ಥಾನಕ್ಕೆ ಹೋಗುತ್ತೆ. ಆನಂತರ ಕೇಂದ್ರ ಹಾಗೂ ತ್ರಿಕೋನದಲ್ಲಿ ಸಂಚರಿಸೋದ್ರಿಂದ ಜೂನ್ ಒಳಗಡೆ ನಿಮಗೆ ಕೆಲವು ಶುಭ ಫಲಗಳು ಸಿಗುತ್ತೆ. ಲಕ್ಸುರಿ ಐಟಮ್ಸ್ ಪರ್ಚೇಸ್ ಮಾಡ್ತೀರಾ, ಒಡವೆ, ಬಟ್ಟೆ, ವೆಹಿಕಲ್ಸು, ನಿಮ್ಮ ಮನೆ ರಿನೋವೇಷನ್ ಕೂಡ ಮಾಡ್ಬೋದು. ಮನೆಗೆ ಲಕ್ಸುರಿ ಐಟಮ್ಸ್ ತಗೊಬರ್ತೀರಾ, ನಿಮ್ಮ ಮನೇಲಿ ಶುಭ ಕಾರ್ಯಗಳು ನಡೆಯುತ್ತೆ, ಹೋಮ, ಹವನ, ಪೂಜೆ ಇತ್ಯಾದಿಗಳು ಕೂಡ ಮಾಡ್ಬೋದು. ನೀವು ತುಂಬ ದಿನದಿಂದ ಯಾವುದಾದ್ರೂ ವಸ್ತುನ ತಗೋಬೇಕು ಅಂದ್ಕೊಂಡಿದ್ರೆ ಈ ಟೈಮಲ್ಲಿ ತಗೋತೀರಾ. ಗುರು ಮೇ 15ರ ನಂತರ ನಿಮ್ಮ ರಾಶಿಯಿಂದ 5ನೇ ಮನೆಗೆ ಹೋಗುತ್ತೆ. ಗುರು 4ನೇ ಮನೆಯಲ್ಲಿ ಕೂತು 10ನೇ ಮನೆ ನೋಡ್ತಾ ಇರೋದ್ರಿಂದ ನಿಮ್ಮ ಡೆಸಿಗ್ನೇಷನಲ್ಲಿ ಚೇಂಜ್ ಆಗುತ್ತೆ. ಕಾರ್ಯಕ್ಷೇತ್ರದಲ್ಲಿ ಜವಾಬ್ದಾರಿ ಹೆಚ್ಚಾಗಿ ಅಭಿವೃದ್ಧಿನೂ ಆಗುತ್ತೆ. ನಿಮಗೆ ಮ್ಯಾನೇಜ್ಮೆಂಟ್ ಆಪರ್ಚುನಿಟಿಗಳು ಸಿಗುತ್ತೆ, ಪ್ರಮೋಷನ್ ಕೂಡ ಸಿಗುತ್ತೆ. ಮೇ 15ರಿಂದ ಒಂದು ವರ್ಷ ಗುರು ನಿಮ್ಮ 5ನೇ ಮನೆಯಲ್ಲಿರೋದ್ರಿಂದ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಮಗುವಾಗಿಲ್ಲ ಅಂತ ನೋವಲ್ಲಿರೋರಿಗೆ ಮಗುವಾಗುತ್ತೆ. ಆರೋಗ್ಯ ಸಮಸ್ಯೆ ಇರೋರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಜಾತಕದಲ್ಲಿ ಕೆಲವರಿಗೆ ಮಕ್ಕಳಾಗೋ ಭಾಗ್ಯ ಇರಲ್ಲ, ಹಾಗೆ ಇನ್ನು ಕೆಲವರಿಗೆ ಮಗು ಲೇಟ್ ಅಂತ ಇರುತ್ತೆ. ಅಂಥವರು ಈ ಟೈಮಲ್ಲಿ ಮಗು ಮಾಡ್ಕೊಳ್ಳೋಕ್ಕೆ ಪ್ಲಾನ್ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ನಮ್ಮ ಟೈಮ್ ಚೆನ್ನಾಗಿದ್ದಾಗಲೇ ಶುಭ ಕಾರ್ಯಗಳು ನಡೆದೋಗ್ಬೇಕಲ್ವಾ. ಹೈಯರ್ ಎಜುಕೇಷನ್ ಮಾಡೋರಿಗೆ ಕೂಡ ಒಳ್ಳೆ ಸಮಯ ಇದು. ಗುರು 5ನೇ ಮನೇಲಿ ಕೂತು 11ನೇ ಮನೆ ನೋಡೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಕೂಡ ನೆರವೇರುತ್ತೆ. ಹಾಗೆ ನಿಮ್ಮ ರಾಶಿಯನ್ನು ನೋಡೋದ್ರಿಂದ ನಿಮಗೆ ನಿಮ್ಮ ತಪ್ಪುಗಳ ಅರಿವಾಗುತ್ತೆ. ನೀವು ನಿಮ್ಮ ಜೀವನದಲ್ಲಿ ಸರಿಯಾದ ದಾರಿಲಿ, ಅಂದರೆ ನಿಮಗೆ ಅಭಿವೃದ್ಧಿ ಆಗುವಂಥ ದಾರಿಲಿ ಹೋಗೋಕ್ಕೆ ಶುರು ಮಾಡ್ತೀರಾ. ಮಾರ್ಚ್ 30ರ ನಂತರ ಶನಿ ನಿಮ್ಮ ರಾಶಿಯಿಂದ 2ನೇ ಮನೆಗೆ ಬರುತ್ತೆ. ಕಳೆದ 2.5 ವರ್ಷದಿಂದ ಶನಿ ನಿಮ್ಮ ರಾಶಿಯಲ್ಲೇ ಇದ್ದಿದ್ರಿಂದ ಟೆನ್ಷನ್ನು, ಸ್ಟ್ರೆಸ್ಸು, ನೋವು, ಸಂಕಟ ಇದೇ ಅನುಭವಿಸಿರ್ತೀರ. ಸಾಕಪ್ಪ ಜೀವನ ಅನ್ಸಿರುತ್ತೆ. ಕೆಲವರಿಗೆ ಆರೋಗ್ಯದಲ್ಲೂ ಸಮಸ್ಯೆಯಾಗಿ ಕಣ್ಣೀರು ಹಾಕಿರ್ತಾರೆ. ಜವಾಬ್ದಾರಿಗಳು ಹೆಚ್ಚಾಗಿ ಏನಪ್ಪ ಜೀವನ ಇದು ಅನ್ಸಿರುತ್ತೆ. ಕೆಲವರು ಮನೆಯಿಂದ ದೂರ ಹೋಗಿರ್ತೀರ, ಡಿಸಿಷನ್ ತಗೊಳಕ್ಕಾಗ್ತಿರಲ್ಲ, ಮಾನಸಿಕವಾಗಿ ಕುಗ್ಗೋಗಿರ್ತೀರ. ಒಬ್ಬ ಮನುಷ್ಯನ ಕಣ್ಣಿಗೆ ಬಟ್ಟೆ ಕಟ್ಟಿ ಕತ್ಲೆ ಕೋಣೆ ಒಳಗಡೆ ಬಿಟ್ಟರೆ ಹೇಗಾಗುತ್ತೆ ಒಂದು ಪರಿಸ್ಥಿತಿ, ಅದೇ ಪರಿಸ್ಥಿತಿನ ನೀವು ಅನುಭವಿಸಿರ್ತೀರ. ದಾರಿನೇ ಕಾಣಿಸ್ತಾ ಇರಲ್ಲ ನಿಮಗೆ. ಓವರ್ ಥಿಂಕಿಂಗ್ ಮಾಡಿ ಮಾಡಿ ಒಂದು ರೀತಿ ಭಯ ಆವರಿಸಿರುತ್ತೆ. ಇವಾಗ ಸಂತೋಷ ಪಡೋ ವಿಷಯ ಏನಂದರೆ, ಇವಾಗ ಅದೆಲ್ಲ ಕಡಿಮೆ ಆಗುತ್ತೆ. ನಿಮಗೆ ಸಾಡೆ ಸಾತಿ ಏನು ಇನ್ನೂ ಮುಗ್ದಿಲ್ಲ, ಆದರೆ ಮಾರ್ಚ್ 30 ಆದಮೇಲೆ ಮೂರನೇ ಹಂತ ಶುರು ಆಗುತ್ತೆ. ಇದೇ ಸಮಯದಲ್ಲಿ ಮೇ 15ರ ನಂತರ ಗುರು 5ನೇ ಮನೆಗೆ ಬರೋದ್ರಿಂದ, ತನ್ನ 9ನೇ ದೃಷ್ಟಿಯಿಂದ ನಿಮ್ಮ ರಾಶಿನ ನೋಡೋದ್ರಿಂದ ನಿಮಗೆ ಮೂರನೇ ಹಂತದ ಸಾಡೆ ಸಾತಿ ಅಷ್ಟೊಂದು ಪರಿಣಾಮ ಬೀರಲ್ಲ. ಮೆಂಟಲಿ ರಿಲೀಫ್ ಆಗಿಬಿಡ್ತೀರಾ. ಜೀವನದಲ್ಲಿ ಅಭಿವೃದ್ಧಿ ಹೊಂದಬೇಕು ಅಂದರೆ ಯಾವ ದಾರಿಲಿ ಹೋಗಬೇಕು ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಶನಿ ಕೊನೆ ಹಂತದಲ್ಲಿ ಜೀವನಕ್ಕೆ ದಾರಿ ತೋರಿಸ್ತಾನೆ. ಹೊಸ ಮನುಷ್ಯ ಆಗ್ತೀರಾ, ಹೊಸ ಉತ್ಸಾಹ ಬರುತ್ತೆ ಜೀವನದಲ್ಲಿ. ನಿಮ್ಮ ಜೀವನ ಬದಲಾಗುತ್ತೆ. ಹಂತ ಹಂತವಾಗಿ ಜೀವನದಲ್ಲಿ ಮುಂದೆ ಬರ್ತೀರಾ. ಕುಂಭರಾಶಿಯವ್ರಿಗೆ 30 ವರ್ಷ ಆಗೋಷ್ಟರಲ್ಲೇ ಜೀವನ ಸಾಕಪ್ಪ ಅನ್ಸ್ಬಿಟ್ಟಿರುತ್ತೆ. ನಿಜ ಹೇಳಬೇಕಂದ್ರೆ ನಿಮ್ಮ ಜೀವನ ಶುರು ಆಗೋದೇ 30 ವರ್ಷದ ನಂತರ, ಅದರಲ್ಲೂ 35 ವರ್ಷದ ನಂತರ. ಯಾಕಂದರೆ ನಿಮ್ಮ ರಾಶಿ ಅಧಿಪತಿ ಶನಿನೇ ಆಗಿರೋದ್ರಿಂದ ಲೇಟ್ ಸಕ್ಸಸ್ ನಿಮಗೆ. ನಿಮ್ಮ ಲೈಫಲ್ಲಿ ಸೆಕೆಂಡ್ ಹಾಫು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಸಕ್ಸಸ್ ನೋಡ್ತೀರಾ. ಮೇ 18ರ ನಂತರ ರಾಹು ನಿಮ್ಮ ರಾಶಿಗೆ ಬರುತ್ತೆ. ನಿಮ್ಮ ಇಂಟೆಲಿಜೆನ್ಸ್ ಹೆಚ್ಚಾಗುತ್ತೆ, ತುಂಬ ಶಾರ್ಪ್ ಆಗ್ತೀರಾ. ಯಾರನ್ನೂ ನಂಬಲ್ಲ ಈ ಟೈಮಲ್ಲಿ ನೀವು. ಸೆಲ್ಫ್ ಇಂಪ್ರೂವ್ಮೆಂಟ್ ಕಡೆ, ಸೆಲ್ಫ್ ಗ್ರೋತ್ ಕಡೆ ಕಾನ್ಸಂಟ್ರೇಟ್ ಮಾಡ್ತೀರಾ. ಇದೇ ಟೈಮಲ್ಲಿ 7ನೇ ಮನೆಗೆ ಕೇತು ಕೂಡ ಬರೋದ್ರಿಂದ ಲವ್ ಆ್ಯಂಡ್ ರಿಲೇಷನ್ಶಿಪ್ ಹಾಗೆ ಮ್ಯಾರಿಡ್ ಲೈಫಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಈ ಟೈಮಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಮೇಲೆ ಅನುಮಾನ ಪಡಬಾರ್ದು. ರಾಹು ಚಂದ್ರ ಒಟ್ಟಿಗೆ ಇರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಒಂದು ಇನ್ಸೆಕ್ಯೂರಿಟಿ ಕೂಡ ಕಾಡ್ತಾ ಇರುತ್ತೆ. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಗುರು ದೃಷ್ಟಿ ಇರುತ್ತೆ, ಗುರು ದಾರಿ ತೋರಿಸ್ತಾನೆ. ಕುಂಭರಾಶಿಯವರು ಈ ವರ್ಷ ಗುರುವಿನ ಅನುಗ್ರಹದಿಂದ ಗೆದ್ದುಬಿಡ್ತೀರಾ. ಹೆಲ್ತ್ ಇಶ್ಯೂಸ್ ಅಂತ ಬಂದರೆ ಹಲ್ಲಿನ ತೊಂದರೆಗಳಾಗುತ್ತೆ, ಡೆಂಟಲ್ ಡಾಕ್ಟರ್ನ ವಿಸಿಟ್ ಮಾಡ್ತೀರಾ. ಕಣ್ಣಲ್ಲಿ ಕೆಲವೊಂದು ತೊಂದರೆ ಆಗುತ್ತೆ, ಕಣ್ಣಲ್ಲಿ ನೀರು ಸುರಿಯೋದು, ಇರಿಟೇಷನ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಶನಿ ಎರಡನೇ ಮನೇಲಿರೋದ್ರಿಂದ ಮಾತಾಡುವಾಗ ಸ್ವಲ್ಪ ಸಂಯಮದಿಂದ ಮಾತಾಡಬೇಕು, ಇಲ್ಲಾಂದರೆ ನಿಮ್ಮ ಮಾತಿಂದ ನಿಮ್ಮ ಎದುರುಗಡೆ ಇರೋ ವ್ಯಕ್ತಿಗೆ ನೋವಾಗುತ್ತೆ. ಶನಿ ಸಾಡೆ ಸಾತಿ ಇನ್ನೂ ಮುಗ್ದಿಲ್ಲ, ಮೂರನೇ ಹಂತ ಇದು. ಬಟ್ ಈ ಟೈಮಲ್ಲಿ ರಿಸಲ್ಟ್ ಸಿಗುತ್ತೆ, ಆದರೆ ಪರಿಶ್ರಮ ಪಡೋರಿಗೆ ಮಾತ್ರ. ಪರಿಹಾರ ಹೇಳಬೇಕು ಅಂದರೆ ಶನಿ ಬೀಜ ಮಂತ್ರ ಹೇಳ್ಕೊಳ್ಳಿ 108 ಸರಿ. ಅದು ಬಿಟ್ಟರೆ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.